ಎಷ್ಟರ ಮಟ್ಟಿಗೆ ರಾಮರ ಸೀತಾಮಾತೆ ಆದರ್ಶ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ನೆಲೆ ಊರಿರ್ಬೇಕು ಅಂದ್ರೆ, ಮುಂದೊಂದು ದಿನ ಈ ಬುದ್ಧಿಯೇ ಜೀವನ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮ ಹಿಂದೂ ಮಕ್ಕಳ ಮುಂದೆ ನಿಂತ್ಕೊಂಡು, ನೀವು ಹಿಂದೂಗಳು ರಾಮ ಮಂದಿರ ಕಟ್ಟಿದ್ದೀರಾ, ಆದ್ರೆ ನಿಜವಾಗ್ಲೂ ರಾಮರ ಅಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ಏನ್ ಸಾಕ್ಷಿ ಇದೆ ನಿಮ್ಮ ಹತ್ರ ಅಂತ ಪ್ರಶ್ನೆ ಮಾಡಿದ್ರೆ, ದುರದೃಷ್ಟವಶಾತ್ ಇದು ಮುಂದೆ ಬರುವಂತ ಪ್ರಶ್ನೆ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಈಗಾಗಲೇ ಹುಟ್ಕೊಂಡಿರುವಂತ ಪ್ರಶ್ನೆ. ಕೋರ್ಟ್ ನಲ್ಲಿದ್ದು ರಾಮ ಮಂದಿರದ ಪರವಾಗಿ ವಾದ ಮಾಡ್ತಿದ್ದಂತ ಕೆ ಪರಾಶರನ್ ಎಂಬ ವಕೀಲರ ವಿರುದ್ಧ ನಿಂತಿದ್ದಂತ ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಕೋರ್ಟ್ ನಲ್ಲಿದ್ದು ಹಿಂದೂ ಸಮಾಜಕ್ಕೆ ಪ್ರಶ್ನೆ ಮಾಡ್ತಾರೆ, ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂಗಳ ಹತ್ರ ಏನು ಸಾಕ್ಷಿ ಇದೆ? ಕೋರ್ಟ್ ನಲ್ಲಿ ಬಂದ ಪ್ರಶ್ನೆ. ನಮ್ ದೌರ್ಭಾಗ್ಯ, ನಮ್ಮ ಸಮಾಜದಲ್ಲಿ ನಮ್ಮ ದೇಶದಲ್ಲೇ ಜನ ಹುಟ್ಕೊಂಡಿದ್ದಾರೆ, ಇದೇ ದೇಶದಲ್ಲಿ ನಿಂತು ಕೇಳ್ತಾರೆ, ನಿಮ್ ರಾಮರು ಹುಟ್ಟೇ ಇಲ್ಲ, ನಿಮ್ಮ ರಾಮರು ಕಾಲ್ಪನಿಕ, ನಿಮ್ಮ ಶ್ರೀರಾಮಚಂದ್ರು ಐತಿಹಾಸಿಕ ಪುರುಷ ಅಲ್ಲ ಅಂತ ನಮ್ಮ ಆರಾಧ್ಯ ಮರ್ಯಾದ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರನ ಅಸ್ತಿತ್ವದ ಮೇಲೆ ಪ್ರಶ್ನೆ ಚಿಹ್ನೆ ಹಾಕುವಂತ ಸಾವಿರಾರು ಜನ ನಮ್ಮ ದೇಶದಲ್ಲಿ ಹುಟ್ಕೊಂಡಿದ್ದಾರೆ. ಇದು ನಮ್ ದೌರ್ಭಾಗ್ಯ, ಈ ದೇಶದಲ್ಲಿ ಬೆಳೀತಾ ಇರುವಂತ ಮೌಢ್ಯ. ಇದನ್ನ ನೋಡಿ ಆದ್ರೂ ಹಿಂದೂಗಳು ಜಾಗೃತರಾಗಬೇಕು. ಜಾಗೃತಿ ಎಷ್ಟರ ಮಟ್ಟಿಗೆ ಬರ್ಬೇಕಂದ್ರೆ, ಈ ಪ್ರಶ್ನೆ ಅಕಸ್ಮಾತ್ ಮುಂದೊಂದು ದಿನ ನಮ್ಮ ಮನೆ ಮುಂದೆ ಬಂದು ನಮ್ಮ ಮಕ್ಕಳ ಮುಂದೆ ಯಾರಾದ್ರೂ ರಾಮರ ಅಸ್ತಿತ್ವಕ್ಕೆ ಪ್ರಶ್ನೆ ಹಾಕಿದ್ರೆ ನಮ್ಮ ಮಕ್ಕಳ ಬಾಯಿಂದ ಬರಬೇಕು, ಕೇವಲ ರಾಮರ ಅಲ್ಲಪ್ಪ, ಇಡೀ ರಾಮರ ವಂಶ ವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕು. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನಲಾರಣ್ಯ, ಅನಲಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ಯದು, ಯದುವಿನ ಮಗ ಕ್ರೋಸ್ತು, ಯದುವಿನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳುವ ಮಟ್ಟಕ್ಕೆ ರಾಮರ ಭಕ್ತಿ, ಸಿಯಾರಾಮರ ಆದರ್ಶ ನಮ್ಮ ಮನೆಯ ಒಂದೊಂದು ಮಗುವಿನ ತಳ ಸ್ಪರ್ಶಿಯಾಗಿ ನೆಲೆಯೂರಿದಂತ ಸಂದರ್ಭದಲ್ಲಿ ಇಷ್ಟು ಜಾಗೃತಿ ಮನೆಯಲ್ಲಿ ಬಂದ್ರೆ, ಇಷ್ಟೇ ಜಾಗೃತಿ ನಮ್ಮ ನೆಚ್ಚಿನ ಬಂಧುಗಳು, ಇಷ್ಟು ಜಾಗೃತಿ ಮನೆ ಮನೆಯಲ್ಲಿ ನಾವು ತಂದ್ರೆ ಮುಂದೊಂದು ದಿನ ಈ ಸನಾತನ ಧರ್ಮವನ್ನು ಅಲುಗಾಡಿಸುವ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯ ಶಕ್ತಿಗೂ ಇರೋದಿಲ್ಲ. ಇವತ್ತು ನಾವು ಮಾಡಬೇಕಾಗಿರೋ ಕೆಲಸ ಇದೆ. ಈ ಜಾಗೃತಿಯನ್ನು ಮನೆ ಮನೆಯಲ್ಲಿ ತರೋಣ. ಇಂಥ ಜಾಗೃತಿ ಮನೆ ಮನೆಯಲ್ಲಿ ಬಂದ್ರೆ, ಮನೆ ಮನೆ ಅಯೋಧ್ಯೆ ಆದ್ರೆ, ರಾಮರಿಗೆ ಜಯ ಮಂದಿರದಲ್ಲಿ ಮಾತ್ರ ಅಲ್ಲ, ಮನೆ ಮನೆಗಳಲ್ಲಿ ನಾವು ರಾಮರಿಗೆ ಜಯವನ್ನ ತಂದು ಕೊಟ್ರೆ ರಾಮರು ದೇಶದಲ್ಲಿ ಧರ್ಮಕ್ಕೆ ಜಯವನ್ನ ತಂದುಕೊಡ್ತಾರೆ. ಇದು ನಿಶ್ಚಿತವಾದ ಮಾತು. ರಘುವೀರ ಗದ್ಯಂನಲ್ಲಿ ನಮ್ಮ ಪೂರ್ವಿಕರು ಬರೆದಿಟ್ಟು ಹೋದ್ರು. ದಶವದನ ದಮಿತ ದೈವದ ಪರಿಷದ ಭೀರ್ತಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ದಿವಿಶತತಿ ಪತಿರಣ ಸಚರಣ ಚತುರ ದಶರಥ ಚರಮರಣ ವಿಮೋಚನ ಕೋಶಲ ಸುತ ಕುಮಾರ ಭಾವ ಕಂಚುಕಿತ ಕಾರಣಾಕಾರ ಕೌಮಾರ ಕೇಳಿ ಗೋಪಾಯಿತ ಕೌಶಿಕಾದ್ವರ ರಣಾದ್ವರ ದುರ್ಯ ಭವ್ಯ ದಿವ್ಯಾಸ್ತ್ರ ಬೃಂದವಂದಿತ ಪ್ರಣತ ಜನ ವಿಮತ ವಿಮತನ ದುರ್ಲಳಿತ ದೋರ್ಲಳಿತ ತರುತರ ವಿಶ್ವ ತಾಡಣ ವಿಕಟಿತ ವಿಶರಾರು ಶರಾರು ತಾಟಕ ತಾಟಕೆಯ ಅಂತ ನಮ್ಮ ಪೂರ್ವಿಕರು ರಘುವೀರ ಗದ್ಯದಲ್ಲಿ ಸ್ಪಷ್ಟ ಉಲ್ಲೇಖ ಮಾಡಿ ಹೋದ್ರು. ಅರ್ಥಾತ್ ಯಾವಾಗ ಯಾವಾಗೆಲ್ಲ ದೇಶಕ್ಕೆ ಧರ್ಮಕ್ಕೆ ಕುತ್ತು ಬರುತ್ತೋ ಆಗೆಲ್ಲ ರಾಷ್ಟ್ರ ಮತ್ತು ಧರ್ಮ ರಕ್ಷಣೆಗೆ ರಾಮರು ಅವತರಿಸಿ ಬರ್ತಾರೆ. ರಾಮರು ಅವತರಿಸಿ ಬಂದಾಗೆಲ್ಲ ರಾಮರಿಗೆ ಜಯ ಆಗುತ್ತೆ, ಆಗೆಲ್ಲ ಧರ್ಮಕ್ಕೆ ಜಯ ಆಗುತ್ತೆ.